ಇವತ್ತು ಪಟಾಯದಲ್ಲಿ ಇನ್ನೊಂದು ಜಾಗ ತೋರಿಸ್ತೀನಿ. ನಾವು ಪಟಾಯಿಸ್ಕೊಳಕ್ಕೆ ಬರೋದು, ಬಟ್ ಪಟಾಯದಲ್ಲಿ ಒಂದು ಜಾಗ ಮಿಸ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಒಂದು ಸೈಡ್ ಹಿಲ್ಲಲ್ಲಿ ಪಟಾಯ ಬೇ ವ್ಯೂ ಅಂತ ಇದೆ, ಅದಕ್ಕೆ ಬಂದಿದ್ದೆ. ಆ ದಿವಸ ಬಂದಾಗ ನನಗೆ it was full of fog, mist ಎಲ್ಲ ಇತ್ತು. ಸೊ ಅದರಿಂದ ಕಾಣಿಸ್ಲಿಲ್ಲ, ಆಯಿತಾ. ಅದ್ರದ್ದು ಈ ಸೈಡ್ ಹಿಲ್ಲಲ್ಲಿ we have big Buddha, ಆಯಿತಾ. ಇದು ಏನಪ್ಪ ಇದು ಅಂತ ಬಂದರೆ, ಅಯ್ಯೋ ಈ ಸೈಡ್ ಇದೆಯಾ, ಮಿಸ್ ಮಾಡಿಬಿಟ್ನಲ್ಲ ಅಂದ್ಬಿಟ್ಟು then I came down to see little Buddha, the big Buddha ಹೆಂಗಿದೆ ಏನು ಅಂದ್ಬಿಟ್ಟು. You will not be surprised, so beautiful. ಯಾಕಂದರೆ ಇಲ್ಲಿಂದ ಕಾಣಿಸೋ ದೃಶ್ಯಗಳು ನಾವು ಯೋಚನೆ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ನನ್ಗೆ ಗೊತ್ತೇ ಇಲ್ಲ ವಿಷಯ, ಆಯಿತಾ. ಇಲ್ಲಿ ಬಂದಾಗ we have different different kinds of sculptures ಇಟ್ಕೊಂಡಿದ್ದಾರೆ. ನಮ್ಮ ನಾಗಸರ್ಪ ಏನೋ ಇವ್ರ ತಲೆ ಮೇಲೆ ಕೂತ್ಕೊಂಡಿದ್ದಾರೆ ಯಾರೋ ಬುದ್ಧನ ತಲೆ ಮೇಲೆ, ಆಯಿತಾ. And lot of things you will learn. ಎಲ್ಲೂ ಓಡೋಗ್ಬಿಡಿ, ಓಡೋಗ್ಬಿಟ್ರೆ ಇವರಲ್ಲಿ ಮಿಸ್ ಆಗುತ್ತೆ. ಯಾಕಂದ್ರೆ ನಾನು ಹೆಂಗೆ ಮಿಸ್ ಮಾಡ್ಕೊಂಡು ಹೋಗ್ಬಿಡ್ತಿದ್ನೋ, ನೀವು ಹಂಗೆ ಥರ ಇಲ್ಲಿ ಇಲ್ಲೆಲ್ಲ ಕಾಣುತ್ತೆ ಮುಂದೆ. Those are all ನಿಮ್ಮ ಜಾತಕ ಹೇಳುತ್ತೆ ಬೇಸಿಕ್ಲಿ. ಅವರ ಕ್ಯಾಲೆಂಡರಲ್ಲಿ it will tell you. ನಾನು ಇದು ಒಂದು ನನ್ನ ಕ್ಯಾಮ್ರಾ ನುಗ್ಸೋಣ ಅಂತ ಕಾಯ್ದರೆ ಜನಗಳು ಅಡ್ಡ ಅಡ್ಡ ಅಡ್ಡ, ಕೊನೆಗೆ ನುಗ್ಸೇ ಬಿಟ್ಟೆ. ನುಗ್ಸಿ ಹಿಂಗಿಂದ ತೆಗೆದು ಹಂಗೆ ಎತ್ತಿ, ಹಂಗಿಂದ ಬುದ್ಧ ನೋಡಿ, ಹಂಗಿಂದ ಹಿಂಗೆ ತಿರುಗಿ, ಕೆಳಗಿಂದ ಮತ್ತೆ ವಾಪಸ್ ಎಳ್ಕೊಂಡು, ಆಡೋದ ಆಟ ಬಿಡ್ತೀನ, ಯಾರೂ ಗುತ್ಕೊಂಬಾರ್ದು ಕ್ಯಾಮ್ರಾ. ಅದು that is the most important thing. ಬಿಡೋದಿಲ್ಲ, I will not leave, ಆಯಿತಾ. Becoming more and more expert, ಆಯಿತಾ. ಎಷ್ಟು ಎಕ್ಸ್ಪರ್ಟ್ ಆದರೆ ಡ್ರೋನ್ನ ಹೊಡೆದಾಕ್ಬಿಟ್ನಲ್ಲ, that is the one ಬೇಜಾರು part. Anyway, you have a look at it, ಆಯಿತಾ. If you just have patience, you love it even more. Every detail you will capture it. ನಿಮ್ಮ ಕಣ್ಣಲ್ಲೂ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಪ್ಲಸ್ ಏನಾದರೂ ನೀವು ವೀಡಿಯೋದಲ್ಲಿ ಒಂದು ತೊಗೊಂಡ್ಬಿಟ್ಟಿದ್ರಂತೂ then you say ಇದೆಲ್ಲ ಮಿಸ್ ಮಾಡಿಬಿಟ್ನಾ. ಯಾಕಂದ್ರೆ when you come back and see it, no, you will understand that there are better things that you would have missed it. ಇವಾಗ ನೋಡಿ, ಕ್ಯಾಮ್ರಾನ ಹೆಂಗೆ ತಳ್ಳೋದು, ಸ್ಟೇಬಲಾಗಿ ಇಟ್ಕೊಳ್ಳೋದು, ಶೋ ಎವ್ರಿಥಿಂಗ್, ಟರ್ನ್ ಫಾರ್ವರ್ಡು, ಬುದ್ಧನೆತ್ತೋದು, ರೈಟ್ ತಿರುಗಿಸೋದು, ವಾಪಸ್ ಹೇಳ್ಕೊಳ್ಳೋದು, ಆಯಿತಾ. These are all efforts. It is a solid effort you to put, ಆಯಿತಾ. ಆ್ಯಂಡ್ ಕಣ್ಣು ಕಿವಿ ಆಯಿತಾ ಓಪನ್ ಇಟ್ಕೊಳ್ಬೇಕು. ಬಾಯಿ ಓಪನ್ ಮಾಡಿದ್ರೆ ಪರವಾಗಿಲ್ಲ, ಎಲ್ಲ ಹಿಂಗೆ ಬುದ್ಧ ಕಾಣುತ್ತೆ. ಅದ್ರ ಜೊತೆಗೆ ಇನ್ನೇನು ಕಾಣಿಸ್ತು ಗೊತ್ತಾ ನನಗೆ, ತೋರಿಸ್ತೀನಿ. ಯಾವತ್ತೂ ಯೋಚನೆ ಮಾಡಿಲ್ಲ ನಾನು. ಅದಕ್ಕೆ ಹೇಳೋದು you should have little bit patience. ಏನಕ್ಕೋ ಅಲ್ಲಿ ಮಂಡಿ ಊರ್ಕೊಂಡು ಏನೋ ಮಾಡ್ತಾವ್ ನೋಡೋಣ ಮನುಷ್ಯ ಅಂದರೆ, ನನ್ನ ಬುದ್ಧನ ಹೊಟ್ಟೆ ಒಳಗೆ ಕಾಯಿನ್ ಹಾಕ್ತಾವನಪ್ಪ ಅವನು. ನಾನು ಎಲ್ಲ ನೋಡಿದೆ ಕಾಯಿನ್ ಒಂದು ಹೋಗ್ತಾ ಇತ್ತು, ಬಿಡ್ತಾ ಇಲ್ಲ ಅವನು, ಬಿಡ್ತಾ ಇಲ್ಲ. ಎಲ್ಲ ಚೇರಿಂಗ್ ಅವನಿಗೆ, ಚೇರಿಂಗು ಮಂಡಿ ಹೋಗಿರುತ್ತೆ ಅವನಿಗೆ. ಬುದ್ಧದ ಒಳಗೆ ಹಾಕತ್ನೋ ಇಲ್ಲೋ, ಅದು ಎಲ್ಲಿಂದ ತೆಗಿತಾರೆ ಅಂತ ಗೊತ್ತಿಲ್ಲ ನನಗೆ. ದೊಡ್ಡ ಹೊಟ್ಟೆ ಮಾತ್ರ ಮಾಡಿ ಇಟ್ಬಿಟ್ಟಿದ್ದಾರೆ, ಆಯಿತಾ. ನಾನು ಹಿಂದೆಲ್ಲ ನೋಡಿದೆ, ಎಲ್ಲೂ ಗ್ಯಾಪ್ ಇಲ್ಲ ಆಚೆ ಬರೋಕ್ಕೆ, ಆಯಿತಾ. ಇದು ಸ್ವಲ್ಪ ಮೋಸ್ಟ್ಲಿ ಡಯಟಿಂಗ್ ಇದ್ದಾರೆ ಅನ್ಸುತ್ತೆ. ತುಂಬ ಪೂಜೆ ಮಾಡಿದಾಗ ಅವ್ರದ್ರ ಬಿಸೆಲ್ಲ ಕಾಣಿಸ್ತಾ ಇದೆ, ಹೊಟ್ಟೆ ಎಲ್ಲ ಒಳಗೆ ಎಳ್ಕೊಂಡಿದ್ದಾರೆ. ಯಾವುದೋ ಒಂದು ಆಸನ in the yoga which I don't know, ಆಯಿತಾ. ಯೋಗ ಮಾಡಲ್ಲ ನಾನು. ಇಲ್ಲಿ ಬಂದರೆ ಏನು ಸ್ವಾಮಿ ಈ ಥರ ಕಾಣುತ್ತಾ ಇದು, ಅಯ್ಯೋ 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 ಅಂತ ನೋಡಿದ್ರೆ ತೋರಿಸ್ತೀನಿ ರೀ ಸ್ವಾಮಿ ಹೆಂಗಿದೆ ಇದು.
ಚಿತ್ರಾನ್ನ ರೀ, ಚಿತ್ರಾನ್ನ ರೀ. ಇದೇ ಜಾಗಕ್ಕೆ ಹೋಗಿದ್ವಿ, ಅದು ಗೊತ್ತಾ ನಿಮಗೆ? ಅದು ಅಮ್ಯೂಸ್ಮೆಂಟ್ ಪಾರ್ಕ್. ಅಲ್ಲಿಂದ ಕೇಬಲ್ ಕಾರ್ ಹೋಗುತ್ತೆ ಗೊತ್ತಾ, ಆ ಸೈಡು ಜೊಮ್ತಿನ್ ಬೀಚ್, ಅದು ಬ್ಯೂಟಿಫುಲ್ ಬೀಚ್. ಇಲ್ಲಿ ನಮ್ಮ ಪಾದ ಇಟ್ಟಿದ್ರು ಅನ್ಸುತ್ತೆ ಯಾರೋ ನಮ್ಮ ಬುದ್ಧ ಅವರು, ಇಲ್ಲಾಂದ್ರೆ ಅವ್ರದ್ದು ಟ್ರೆಡಿಷನ್ ಫಾಲೋ ಮಾಡ್ತಾವ್ರೆ. So that is one thing that you need to understand about. ಯಾರ್ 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 ಯಾರ್, ಏನು ಬ್ಯೂಟಿ ರೀ. ಈ ಸಲ ಮಾತ್ರ ನಿನ್ನೆ ಮಾಡಿದ ಮಿಸ್ಟೇಕ್ ಮಾಡಲಿಲ್ಲ. ಇವು ಕ್ಯಾಮ್ರಾದಲ್ಲಿ ಅಂದರೆ ಮೊಬೈಲಲ್ಲಿ ತಗೊಂಡ್ಬಿಟ್ಟೆ. ನಿಮ್ಗೆ ಆ ಕಡೆ ಕಾಣೋದು ಪರ್ವತ ಅನ್ಸುತ್ತೆ, ಪರ್ವತ ಅಲ್ಲ, ಸಮುದ್ರ ಸ್ವಾಮಿ ಅದು, ಸಮುದ್ರ ಸಮುದ್ರ ಆಯಿತಾ. ಅಷ್ಟು ಬ್ಯೂಟಿಫುಲ್ ಆಗಿದೆ. Because ಇಲ್ಲಿಂದ ನೋಡಿದಾಗ ಇನ್ನೊಂದು ಥರ ಕಾಣುತ್ತೆ. ಡ್ರೋನ್ ಇದ್ದಿದ್ರೆ ಕಳಿಸ್ಬಿಡ್ತಿದ್ದೆ. It's okay, ಇಲ್ಲ ಅಲ್ಲ ಚಿನ್ನ, ನೋಡ್ತೀನಿ ಒಂದೊಂದು ಎರಡು ಸಲ, ಇನ್ನೊಂದು ಹೊಸದೇನೋ ವ್ಯವಸ್ಥೆ ಮಾಡ್ತೀನಿ ಆಯಿತಾ. So there so many things you are learning from my channel, yes or no? So subscribe, you will only benefit it ಆಯಿತಾ. ಇಲ್ಲಿ ತನಕ ಬಂದಮೇಲೆ ಇನ್ನೊಂದು ಚೂರು ದೂರ ಆ ಕಡೆ ಬೆಟ್ಟಕ್ಕೆ ಹೋದರೆ ಆ ಕಡೆಯಿಂದ ವ್ಯೂ ನೋಡ್ಬಿಡೋಣ. ಯಾಕಂದರೆ ಕ್ಲಿಯರ್ ಸ್ಕೈ ಇತ್ತು. ಆಮೇಲೆ ಲಾಸ್ಟ್ ಟೈಮ್ ಬಂದಾಗ ಫುಲ್ ಫಾಗ್, ಅತ್ತಿರಿಕೆ ಏನು blue blue green green blue blue green green. ಅಬ್ಬಬ್ಬಬ್ಬಬ್ಬಾ ಅಬ್ಬಬ್ಬಬ್ಬಬ್ಬಬ್ಬಾ, ಏನ್ರಿ ಸ್ವಾಮಿ ಇದು. ಇನ್ನೊಂದ್ಸಲಿ ಬರ್ದೋಗಿದ್ರೆ ಈ ಥರ ಇದೆ ಅಂತ ಗೊತ್ತಿಲ್ಲ, ಯಾವೊಂದು ಫೋಟೋ ನೋಡ್ಕೊಂಡು ಕೂತ್ಕೊಳ್ತಾ ಇದ್ದೆ ನಾನು ಆಯಿತಾ. It is just beautiful ಯಾರ್, ಜಸ್ಟ್ ಬ್ಯೂಟಿಫುಲ್. ಅದನ್ನು ಕ್ಯಾಮ್ರಾದಲ್ಲಿ ಮೊಬೈಲಲ್ಲಿ ಹೊಡ್ಕೊಂಡೆ. ಸಿ, ಅಷ್ಟೊಂದೇನು ಕ್ಲಾಸ್ ಇಲ್ಲ ನನ್ನ mobile camera, but even then I'm getting great pictures ಆಯಿತಾ. ಒಂದು ಜೂಮ್ ಔಟು, ಒಂದು zoom in, zoom out zoom in, ಎರಡರಲ್ಲಿ ಒಂದು ತಗೊಂಡುಬಿಟ್ಟು you won't believe how many people I help taking photographs and all that ಆಯಿತಾ. ಅವ್ರಿಗೆಲ್ಲ ಫೋಟೋ ಹೊಡ್ಕೊಡ್ತೀನಿ ಈ ಥರ. ನನಗೆ ಹೊಡ್ಕೊಡೋದಿಲ್ಲ ಸ್ವಾಮಿ ಯಾರು, ಅವರೆಲ್ಲ ಹೊಡ್ಕೊಂತಾರೆ. ಮೋಸ್ಟ್ಲಿ ಚಾರ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೇಕು ನಾನು. ಅಲ್ಲೇ ಒಂದು ದಿನಕ್ಕೆ 1000 2000 ಬಾಟ್ ಮಾಡ್ಕೊಂಡು ಬಿಡ್ತೀನಿ ನಾನು. ಬಾತಲ್ಲ, ವಾಂಗಿ ಬಾತಲ್ಲ, ಬಾಟ್ ಬಾಟ್. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ, ಎಲ್ಲಿಂದ ಗೊತ್ತಿಲ್ಲ. ನೋಡೋಣ, ನೋಡಿದ್ರ ಎಂತೆಂಥ footages. Take care, stay safe till then.